Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. So I am so sorry ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾಕಂದರೆ I know ತುಂಬ ಲೇಟಾಗಿ vlog ಹಾಕಿದ್ದೀನಿ ಅಂತ. ನನ್ನ ಗಂಟ್ಲು ಚೆನ್ನಾಗಿರಲಿಲ್ಲ. ಎಲ್ಲ ವ್ಲಾಗಲ್ಲೂ ಇದ್ರ ಬಗ್ಗೆನೇ ಹೇಳ್ತೀನಿ. ಸೊ ಇವಾಗ ಸ್ವಲ್ಪ ಚೆನ್ನಾಗಿದೆ, ಅದರಿಂದನೇ ವಾಯ್ಸ್ ಓವರ್ ಎಲ್ಲ ಕೊಟ್ಟು ವೀಡಿಯೋಸ್ ಹಾಕ್ತಾಯಿದ್ದೀನಿ. I am so sorry. So full video ನೋಡಿ, ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೆಲ್ಲ ಹಿಂದಿನ ದಿನದ ವ್ಲಾಗು, ನಾವೆಲ್ಲ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀವಿ ಅಂತ ನೋಡಿ. ನೆಕ್ಸ್ಟು ಹಬ್ಬದ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ.
ಎಳ್ತಿ ಕಟ್ ಎಳ್ತಿ.
ಸ್ವಲ್ಪ ಇದು ಉದ್ದ ಬರುತ್ತಲ್ಲ ಇದು.
ಇಲ್ಲ, ಎಲ್ಲ ಕಡೆನೂ ಎಲ್ಲರ ಮನೆಗೂ ದೊಡ್ಡ ಬರ್ತದೆ ಅದು, ಎಕ್ಸ್ಟ್ರಾ ಅದು ಕಾಮನ್. ಬತ್ತದ್ದು ದೊಡ್ಡದಿರುತ್ತೆ, ದೊಡ್ಡ ಬಾಗಿಲು.
ಮಧ್ಯೆ ಸಿಕ್ಕಾಕು.
ಅಲ್ಲಿ ಎಕ್ಸ್ಟ್ರಾ ಬಂದ್ರೆ ಪರವಾಗಿಲ್ಲ ಬಿಡು, ಮಡ್ಚಿ. ಎಲ್ರ ಮನೇಲೂ ಹಂಗೆ ಬರೋದು, ನಾನು ನೋಡಿದ್ದೀರಲ್ಲ ಮೊಬೈಲೆಲ್ಲ ದೊಡ್ಡದು ಬರುತ್ತೆ.
ಮಡ್ಚು. ಬೆಂಡ್ ಮಾಡು. ಈ ಕಡೆ ಆ ಕಡೆ ಬೆಂಡ್ ಮಾಡ್ಬಿಟ್ಟು.
ಹಿಂಗೆ ಬರೋದು.
ಹಾಂ, ಇರಲಿ ಇರಲಿ. ಸೊ ಇದು ನೆಕ್ಸ್ಟ್ ಡೇ ಹಬ್ಬದ ದಿನದ vlog. ನಾನು ಹಬ್ಬದ ದಿನ 6 ಗಂಟೆಗೇನೋ ಎದ್ದೆ. ನಾನು ಎದ್ದೊಳಕ್ಕೆ ಮುಂಚೆನೇ ನಮ್ಮತ್ತೆ ಎದ್ದು ಕಣ್ಕ ಕಲಸಿಟ್ಟು ಹೂರ್ಣಕ್ಕೆ ಬೇಳೆ ಎಲ್ಲ ಬೇಯಿಸಿ ರೆಡಿ ಮಾಡಿಟ್ಟಿದ್ರು. ಮನೆ ಕಸ ಗುಡಿಸಿದ್ರು, ಸ್ನಾನ ಮಾಡಿದರು, ಇಷ್ಟು ಕೆಲಸ ಮಾಡಿದರು. ಅಂದರೆ ಎಷ್ಟು ಗಂಟೆಗೆ ಎದ್ದಿದ್ರು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅವ್ರು ಬೇರೆ ದಿನ ಕೆಲಸ ಮಾಡ್ತಾರೋ ಇಲ್ವೋ, ಹಬ್ಬದ ದಿನ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾರೆ ನನಗೆ. ಬೇರೆ ದಿನವೂ ಮಾಡ್ತಾರೆ, ಬಟ್ ಕಂಪೇರಿಟಿವ್ಲಿ ಹಬ್ಬದ ದಿನ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ. ಇವರಿಲ್ಲ ಅಂದರೆ ನನಗೆ I think major ಪಾಯಿಂಟೇನೆ ಯುಗಾದಿ ಹಬ್ಬದಲ್ಲಿ ಒಬ್ಬಟ್ಟು ಅನ್ಬೋದು. ನಂಗೆ ಚಪಾತಿ ಅಂದ್ರೇ ಇರಿಟೇಟಿಂಗು ಮಾಡೋಕ್ಕೆ, ಅಂಥದ್ರಲ್ಲಿ ಇನ್ನು ಒಬ್ಬಟ್ಟು ಅಂದರು ಇನ್ನಿನ್ನೂ ಕಷ್ಟ. ಬಟ್ ನಾನು ಎದ್ದೇಳೋಷ್ಟ್ರಲ್ಲಿ ಇವಾಗ ಅದೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಅದು ಈರುಳ್ಳಿ ಟಚ್ ಮಾಡಬಾರ್ದಂತೆ. ಸೊ ಅದನ್ನು ಅಡುಗೆ ಮನೇಲಿ ಇಟ್ಟು ನೆಕ್ಸ್ಟು ನನಗೆ ಏನೇನು ಬೇಕು, ಅಡುಗೆಗೆ ಹೆಲ್ಪ್ ಬೇಕು ಅದೆಲ್ಲ ಕೇಳಿಬಿಟ್ಟು ಎಲ್ಲ ರೆಡಿ ಮಾಡಿ ಕೊಡ್ತಾಯಿದ್ರು. ನಾನು ಒಂದು ಕಡೆಯಿಂದ ಹಿಂದಿನ ದಿನವೇ ನಾನು ಸ್ನಾನ ಮಾಡಿ, ಏನೇ ಹಬ್ಬ ಬಂದರೂ ನಾನು 2 ಟೈಮ್ಸ್ ತಲೆ ಸ್ನಾನ ಮಾಡ್ತೀನಿ, ಹಬ್ಬ ಮತ್ತು ಹಬ್ಬದ ಹಿಂದಿನ ದಿನ. ಅವತ್ತೇ ನಾನು ದೇವ್ರ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿಬಿಟ್ಟಿದ್ದೆ. ಸೊ ನೆಕ್ಸ್ಟ್ ಡೇ ನನಗೊಂದು 1 ಅವರಲ್ಲಿ ದೇವ್ರ ಮನೆ ಕೆಲಸ ಮುಗೀತು. ಅದೇ ನಾನು ಕ್ಲೀನ್ ಮಾಡಿಲ್ಲ ಅಂದರೆ ನನಗೆ 3 ಅವರ್ಸ್ ಹಿಡಿದ್ರೂ ಹಿಡಿಯುತ್ತೆ ಎಲ್ಲರಿಗೂ. ಸೊ ಅವತ್ತು ಹೂ ಹಾಕೋದು, ಬತ್ತಿ ಹಾಕೋದು, ನೆಕ್ಸ್ಟ್ ಎಲೆ ಹೂ ಮತ್ತು ಹಣ್ಣು ಜೋಡಿಸೋದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಇಡೋದು. ಅಂದರೆ ಮೇನ್ ಡೋರ್ಗೆಲ್ಲ ಅತ್ತೆ ಹಿಡ್ಕೋತಾರೆ, ದೇವ್ರ ಮನೆಗೆಲ್ಲ ಪೂರ್ತಿ ನಾನು ಮಾಡ್ಕೊತೀನಿ. ಈ ಥರ ಜೋಡಿಸ್ಕೊಳ್ಳೋದು ಇದೆಲ್ಲ ಇರುತ್ತೆ. ಎದ್ದ ತಕ್ಷಣ ನಾನು ನೈಟ್ ಸೆಟ್ಟು 2 ತೊಗೊಂಡಿದ್ದೆ ಹಬ್ಬಕ್ಕೆ ಅಂತ. ಇದಕ್ಕೆ ಮುಂಚೆ ನೈಟ್ ಸೆಟ್ vlog ಅಂತ ನೋಡಿರ್ಬೋದೇನೋ, ಬಟ್ ಬೇಡ, ಒಂದೇ ಸರಿ ಡ್ರೆಸ್ಸೇ ಹಾಕೋಬಿಡೋಣ, ಇದೇನು ಅಷ್ಟೊಂದು ಲೈಟ್ ಕಲರ್ ಕೂಡ ಇಲ್ಲ, ಪ್ಲಸ್ ಸ್ಯಾರಿನೂ ಅಲ್ಲ, ಡಾರ್ಕ್ ಕಲರ್ ಅಲ್ವಾ, ಏನಂತ ಕೊಳೆ ಏನಾಗಲ್ಲ ಅಂದ್ಬಿಟ್ಟು ನಾನು ಈ ಡ್ರೆಸ್ ತೊಗೊಂಡೆ. ರೆಡಿ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ಆಮೇಲೆ ನೆಕ್ಸ್ಟ್ ನಾನು ಅಡುಗೆಗೆ ಹೋಗ್ತೀನಿ. ಯಾವಾಗಲೂ ಅಷ್ಟೇ, ಫಸ್ಟು ಪೂಜೆ ಮಾಡಿ ಮುಗಿಸ್ತೀನಿ. ಅಲ್ಲಿವರೆಗೂ ನಾನು ಕಾಫಿ ಸಹ ಮಾಡಲ್ಲ. ಸಿಂಕೆಲ್ಲ ಕ್ಲೀನಾಗಿರಲಿ ಅಂದ್ಬಿಟ್ಟು ನೈಟೇ ಕ್ಲೀನ್ ಮಾಡಿರ್ತೀನಲ್ಲ, ಸೊ ಹಂಗೆ ಬಿಟ್ಬಿಡ್ತೀನಿ. ನಮ್ಮ ಹಸ್ಬೆಂಡು ಮನೇಲಿದ್ದರೆ ಮಲಗಿರ್ತಾರೆ, ಆಫೀಸಲ್ಲಿದ್ದರೆ ಆಫೀಸಲ್ಲಿದ್ದು ಆಮೇಲೆ ಬರ್ತಾರೆ. ನೋ ಹೆಲ್ಪ್, ನಥಿಂಗ್, ಏನೂ ಹೆಲ್ಪ್ ಮಾಡಲ್ಲ ಹಬ್ಬದ ದಿನ ಅವರು. ನಮ್ಮ ಮಾವ ಅಟ್ಲೀಸ್ಟ್ ಎದ್ಬಿಟ್ಟು ಸ್ನಾನ ಗೀನ ಮಾಡಿ ಏನಾದ್ರು ಚಿಕ್ಕ ಪುಟ್ಟ ಹೆಲ್ಪ್ ಮಾಡಿಕೊಡು ಅಂದರೆ ಮಾಡಿಕೊಡ್ತಾರೆ ಅತ್ತೆಗೆ. ಬಟ್ ನಮ್ಮ ಹಸ್ಬೆಂಡ್ ನೋ ಚಾನ್ಸ್, ಅವ್ರು ಹೆಲ್ಪ್ ಮಾಡೋದೇ ಇಲ್ಲ. ಸೊ ಹೀಗೆ ನಡೀತಿದೆ ಪ್ರಿಪ್ರೇಷನ್ ಎಲ್ಲ ನಮ್ಮ ಮನೇಲಿ. ನಡೀತಿದೆ ಎಲ್ಲ ನಡೀತು. ಹತ್ತತ್ರ ಒಂದು ತಿಂಗಳಾಗಿದೆ. ಬಟ್ I am sorry, ನನಗೆ ವಾಯ್ಸ್ ಕೊಡೋವಾಗ ನನಗೆ ಇರಿಟೇಟಿಂಗ್ ಅನ್ನಿಸ್ತಿತ್ತು, ಏನು ಇಷ್ಟು ಕೆಟ್ಟದಾಗಿದೆ ವಾಯ್ಸು, ಹೇಗೆ ಕೇಳಿಸ್ಕೋತಾರೆ, ಹೀಗಿದೆ ಅಂತ. ನಾನು ನೋಡ್ತಾ ಇದ್ದೆ, ಆಲ್ಮೋಸ್ಟ್ ಒಂದು 3 ಮಂತ್ಸಿಂದ ನೋಡಿದೆ, ವಾಯ್ಸ್ ಸರಿ ಹೋಗ್ಬೋದೇನೋ ಅಂದ್ಬಿಟ್ಟು. 3 ಮಂತ್ಸ್ ಮೀನ್ಸ್ ಕಂಟಿನ್ಯೂಸ್ ಆಗಿ 3 ಮಂತ್ಸ್ ನನಗೆ ವಾಯ್ಸ್ ಕಟ್ಕೊಂಡಿರಲಿಲ್ಲ. ಒಂದು 1 ವೀಕ್ ಚೆನ್ನಾಗಿದ್ದರೆ 1 ವೀಕ್ ಚೆನ್ನಾಗಿರ್ತಿರಲಿಲ್ಲ, ಹೀಗೆ ಆಗ್ತಾಯಿತ್ತು. ಕೇಳ್ತಾಯಿದ್ರು ಎಷ್ಟೊಂದು ಜನ ಯಾಕೆ ಹಿಂಗೆ ಆಗ್ತಾಯಿದೆ ಅಂತ. I don't know ಏನಂತ ನನಗೆ ಗೊತ್ತಿರಲಿಲ್ಲ. ಕೊನೆಗೆ ನಮ್ಮ ರೆಗ್ಯುಲರ್ ಡಾಕ್ಟರ್ ಹತ್ರ ಹೋಗಿ ನೋಡಿಸ್ದೆ. ಅಂತ ಪ್ರಾಬ್ಲಮ್ ಏನಿಲ್ಲ, ಬಟ್ ಟ್ಯಾಬ್ಲೆಟ್ ಕೊಡ್ತೀನಿ ತೊಗೊಳ್ಳಿ ಅಂದರು. ಸೊ ನನಗೆ ಟ್ಯಾಬ್ಲೆಟ್ ತೊಗೊಂಡು ಜಸ್ಟ್ 1 ಡೇ ತೊಗೊಂಡಿದ್ದು ನನಗೆ ಆಲ್ಮೋಸ್ಟ್ ಕಡಿಮೆ ಆಗಿದೆ. ಇನ್ನೂ 2 ಡೇಸ್ ಟ್ಯಾಬ್ಲೆಟ್ಸ್ ಇದೆ, ತೊಗೋತೀನಿ. ಆದ್ದರಿಂದ ಇವಾಗ ಎಡಿಟಿಂಗ್ ಮಾಡಿ ಕಂಟಿನ್ಯೂಸ್ ಆಗಿ ಎವ್ರಿ ಡೇ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಇರೋ ವೀಡಿಯೋಸ್ ಎಲ್ಲ ಪೆಂಡಿಂಗ್ನೆಲ್ಲ ಕ್ಲಿಯರ್ ಮಾಡೋಣ ಅಂತ. ಪ್ಲೀಸ್ ನಂಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಯಜಮಾನ್ರು ಕೂಡ ಒಂದು ಮಾತು ಹೇಳಿದ್ರು, ಅದು ನಿಜನೇ, ಅದನ್ನು ನಾನು ಅಗ್ರಿ ಮಾಡ್ತೀನಿ. ಅವ್ರು ಏನಂದರು ಅಂದರೆ, ನೀನು ಈಗೆಲ್ಲ ಇಷ್ಟು ಲೇಟಾಗಿ ವ್ಲಾಗ್ಸ್ ಹಾಕಿದ್ರೆ ತುಂಬ ಜನ ಇವತ್ತು ಹಬ್ಬ ಆಯಿತು ಅಂದರೆ ನಾಳೆ ಹಾಕ್ತಾರೆ, ಅಟ್ಲೀಸ್ಟ್ ನಾಳೆ ಅಲ್ಲದೆ ಇದ್ರೂ ಒಂದು 2 ಡೇಸ್, ಹೆಚ್ಚಂದರೆ 3-4 ಡೇಸ್ ಬಿಟ್ಟಾದರೂ ಹಾಕಬೇಕು. ನೀನು ಇಷ್ಟು ಲೇಟಾಗಿ ಹಾಕ್ತೀಯಾ, ಅವ್ರು ಹೇಗೆ ಇಷ್ಟಪಡ್ತಾರೆ? ಸೊ ಜನಗಳು ನೋಡಬೇಕು ಅಂದರೆ ನೀನು ಕೂಡ ಸ್ವಲ್ಪ ಕಂಟ್ರಿಬ್ಯೂಷನ್ ಹಾಕಬೇಕು, ಸ್ವಲ್ಪ ಶ್ರದ್ಧೆ ಭಕ್ತಿ ತೋರಿಸ್ಬೇಕು ಅಂತಾರೆ. ನಂಗೆ ಗೊತ್ತು ಇಲ್ಲ ಅಂತಲ್ಲ, ಮನ್ಸು ಮಾಡ್ತು ಅಂದರೆ ನಾನು ಹಾಕ್ಬಿಡ್ತೀನಿ, ಬಟ್ ನನ್ನ ಗಂಟ್ಲು ಚೆನ್ನಾಗಿರಲಿಲ್ಲ. ಮತ್ತು ಇನ್ನೊಂದೇನೆಂದರೆ, ನಾನು ಬ್ಯುಸಿ ಕೂಡ ಇದ್ದೆ, ವೀಡಿಯೋನ ಎಡಿಟಿಂಗ್ ಮಾಡಿ ಹಾಕಕ್ಕೆ ನನ್ನ ಕೈಲಿ ಆಗಲಿಲ್ಲ. ಓಲ್ಡ್ ವೀಡಿಯೋಸ್ ಕೂಡ ಇತ್ತು. ಮತ್ತು ನನಗೆ ವಾಯ್ಸ್ ಕೂಡ, ಅದು ಕೂಡ ನನ್ನ ಮೇನ್ ರೀಸನ್ನೇ ನನಗೆ ವಾಯ್ಸು ಇದರಿಂದನೇ. ಬಟ್ ಅವ್ರು ಈ ಥರ ಹೇಳಿದ್ರು, ಹೀಗೆಲ್ಲ ಮಾಡಬೇಡ, ನೀನು ಹಿಂಗೆಲ್ಲ ಹಾಕಿದ್ರೆ ಯಾರಮ್ಮ ನಿನ್ನ ವೀಡಿಯೋಸ್ ನೋಡ್ತಾರೆ, ಈ ಥರ ಎಲ್ಲ ಯಾವಾಗೋ ಅಂದ್ರೆ ಅವಾಗ ಹಾಕಿದ್ರೆ ಅದಕ್ಕೂ ಒಂದು ಟೈಮ್ ಸೆನ್ಸು ಅನ್ನೋದಿದೆ ಅಂದರು. ಕೇಳಿಸ್ಕೊಂಡೆ. ಬಟ್ ಆದರೆ ನಾನು ವೀಡಿಯೋ ಮಾಡಿಟ್ಟಿದ್ದೀನಿ, ವೇಸ್ಟ್ ಆಗಬಾರ್ದು, ನೀನು ನೋಡಲಿ ಅನ್ನೋ ಕಾರಣಕ್ಕೋಸ್ಕರ ಹಾಕ್ತಾಯಿದ್ದೀನಿ. ನೋಡಿಲ್ಲ ಅಂದ್ರೂ ನನ್ನ ಮೆಮೊರಿಗೆ, ವರ್ಷ ವರ್ಷ ನಮ್ಮ ಮನೇಲಿ ಯುಗಾದಿ ಹಬ್ಬ ಹೇಗಾಯಿತು ಅದೆಲ್ಲ ಮೆಮೊರಿ ಬೇಕಲ್ವ, ಅದರಿಂದ ಹಾಕಿದ್ದೀನಿ. ಸೊ ನೋಡಿ, ಇಷ್ಟಪಡಿ.
ಬಾಮ ವೀಟಮ್ಮ.
ಬರಲ್ವಂತ?
ಬಾಮ ಬಾ, ಬಾಮ.
ಬಾ ಚಿನ್ನು.
ಬಾಮ ಬಾ ಬಾ.
ಬಾ ಬಂಗಾರ.
ಬರಲ್ಲ, ಮುತ್ತು ಕೊಟ್ನಲ್ಲ.
ಸರಿ ಸಾಕು ಬಾ, ಆಚೆ ಕೊಡ್ತೀವಿ ಬಾ.
ಬಾ.
ಬರಲ್ವಂತೆ, ಇನ್ನೂ ಮುತ್ತು ಕೊಡ್ಬೇಕಂತೆ, ಬರಲ್ವಂತೆ.
ಬಾ, ಮುತ್ತು ಕೊಟ್ಟೆ. ಬಾ ಬಾ, ಬೇಗ ಕೆಲ್ಸ ಐತೆ. ಬರಲ್ಲ.
ಒಂದು ಲೈಕ್ ಅದೇ ಬಂದು ನೋಡು, ಹಿಂದಕ್ಕೆ ಬಂತು.
ಎಲ್ಕೊಂಡಿಸಿ.
ಅಲ್ಲ ಮತ್ತ?
ಹ್ಞೂ, ತುರ್ದ್ಬಿಡಪ್ಪ.
ನಮ್ಮತ್ತೆ ಕಾಳುಗೊಜ್ಜು ಮಾಡ್ತವ್ರೆ, ಆದರೆ ಅವ್ರಿಗೇನು ಟೆನ್ಷನ್ ಆಗ್ತಿದೆ ಗೊತ್ತಾ? ಅಮ್ಮ ನಿಮ್ಗೇನು ಸಿಗ್ತಾ ಇಲ್ಲ?
ಏನ್ ಕೈಗೆ?
ಅವ್ರು ಅಡುಗೆ ಮಾಡಕ್ಕೆ ಬಂದಿದ್ದಕ್ಕೆ ಏನು ಕೈಗೆ ಸಿಗ್ತಾ ಇಲ್ವಂತೆ. ಇರೋದಿಷ್ಟೇ ಇಷ್ಟಾಗಲ್ಲ ಕಿಚನು. ಆದರೂ ನೋಡಿ ಹೊಸ ನೈಟಿ ಹಾಕೊಬಿಟ್ಟವ್ರೆ, ಮೀಶೋ ನೈಟಿ. ಇಷ್ಟ ಆಯ್ತಮ್ಮ ನೈಟಿ? ನೋಡಿ ಅವ್ರ ಸೈಜ್ ಕರೆಕ್ಟಾಗಿ ಇರುತ್ತೆ ಬುಕ್ ಮಾಡಿದ್ದೀನಿ. ಇಲ್ಲಾಂದ್ರೆ ಇದೆಲ್ಲ ಇಲ್ಲಿ ಬಂದ್ಬಿಡುತ್ತೆ ತಾನೇಮ್ಮ. ಇಲ್ಲಿ ನೋಡಿ ಇಷ್ಟು ಕರೆಕ್ಟಾಗಿ ಬಂದೈತೆ. ನಮ್ಮ ಮಾವನಿಗೂ ಇವತ್ತು ಮೀಶೋಲೆ, ನನಗೂ ಮೀಶೋಲೆ, ಆನ್ಲೈನ್ ಶಾಪಿಂಗ್. ಪೂಜೆ ಎಲ್ಲ ಮುಗಿಸಿ ಇವಾಗ ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಆಮೇಲೆ ಅತ್ತೆ ಬೇಯಿಸಿರೋ ಬೇಳೆ ನೀರಲ್ಲಿ ಬೇಳೆ ರಸಂ ಮಾಡ್ತಾಯಿದ್ದೀನಿ. ಕಾಳುಗೊಜ್ಜು ಅತ್ತೆನೇ ಮಾಡ್ತು. ಬೇಳೆ ರಸಂ ಪಲ್ಯ ಮತ್ತು ಮಾವಕ್ಕೆ ಚಿತ್ರಾನ್ನ ಇದಿಷ್ಟು ನಾನು ಮಾಡಿದೆ. ಒಬ್ಬಟ್ಟು ಮತ್ತು ಕಾಳುಗೊಜ್ಜು ಅತ್ತೆ ಮಾಡ್ತು. ಯೂಶ್ವಲಿ ಕಾಳುಗೊಜ್ಜೆಲ್ಲ ನಾನೇ ಮಾಡೋದು. ಈ ಸಲ ಏನೋ ಅತ್ತೆಗೆ ಅವರೇ ಮಾಡಬೇಕು ಅಂತ ಆಸೆ ಬಂತಂತೆ, ಸೊ ಅದಕ್ಕೆ ಅವರೇ ಮಾಡಿದ್ರು. ಆಮೇಲೆ ತಾತ ಸ್ನಾನಕ್ಕೆ ಬಂದಿದ್ದು. ತಾತ ಸ್ನಾನ ಮಾಡಾದ್ಮೇಲೆ ತಾತಂಗೆ ಹೂ ಕೊಡ್ತಾಯಿದ್ದೀನಿ. ಆಮೇಲೆ ಅತ್ತೆ ಯುಗಾದಿ ಹಬ್ಬ ಮತ್ತು ದಸರಾ ಹಬ್ಬಕ್ಕೆ ಕಂಪಲ್ಸರಿ ತಾತಂಗೆ ಬಟ್ಟೆ ಕೊಡಿಸುತ್ತೆ. ಕೊಡಿಸಿಲ್ಲ ಅಂದರೂ ಅಮೌಂಟ್ ಕೊಡುತ್ತೆ. ಸೊ ಈ ಸಲ ಶರ್ಟ್ ಕೊಟ್ಬಿಟ್ಟು ಅವ್ರ ಕೈಲಾಗಿದ್ದ ಅಮೌಂಟ್ ಕೊಟ್ಟರು. ಅಂದರೆ ನೀನು ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ. ಹೊಸ ಶರ್ಟು ಸ್ಟಿಚ್ ಮಾಡಿಸಿ ಕೊಟ್ಟರು. ಆಮೇಲೆ ಅವ್ರು ನಮ್ಮ ಅತ್ತೆ ತಮ್ಮ, ಕೊನೆ ತಮ್ಮ ಲಕ್ಷ್ಮಣ್ ಅವರು ತಾತನ್ನ ಊರಿಗೆ ಕರ್ಕೊಂಡು ಹೋಗೋಕೆ ಅಂತ ಇದ್ದಾರೆ. ಇದ್ದಕ್ಕಿದ್ದಂಗೆ ಬಂದು ಹೇಳಿದ್ರು, ಹಿಂಗೆ ಊರಿಗೆ ಕರ್ಕೊಂಡು ಹೋಗ್ತೀನಿ ಬಾ, 2 ದಿನ ಇದು ಬರೋಣ ಅಂತ. ಅವರ ಹೆಂಡತಿ ಮನೆ, ಅಂದರೆ ತಾತನ ಬೀಗರು ಮನೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು 2 ಡೇಸು ಅಲ್ಲಿ ಕರ್ಕೊಂಡೋಗಿದ್ದು ಹೊಸ್ತಿಲಕ್ಕೆ ಮುಗಿಸ್ಕೊಂಡು ಕರ್ಕೊಂಡು ಬಂದರು. ಅದನ್ನೇ ಹೇಳ್ತಾಯಿದ್ರು, ತಾತನಿಗೆ ಹೋಗಿ ಮನೇಲಿದ್ದು ಏನು ಮಾಡ್ತೀರಾ ಅಂದ್ವಿ. ತಾತನಿಗೆ ಈ ನಡುವೆ ಆಸೆ ಆಗಿದೆ ಹೋಗಬೇಕು ಅಂತೆಲ್ಲ. ಬಟ್ ನಾವು ಜಾಸ್ತಿ ಟ್ರಿಪ್ಗೆಲ್ಲ ಕರ್ಕೊಂಡು ಹೋಗಲ್ಲ, ಏಕೆಂದರೆ ಹೋಗಿದ್ದ ಕಡೆ ಅವ್ರಿಗೆ ಫುಡ್ ಅಡ್ಜಸ್ಟ್ ಆಗಲ್ಲ, ಮನೇಲೇ ಅಡ್ಜಸ್ಟ್ ಆಗಲ್ಲ, ಇನ್ನಲ್ಲಿ ವೆದರು ಅವ್ರಿಗೆಲ್ಲ ಹೇಗೆ ಸೆಟ್ ಆಗುತ್ತೆ, ನಮಗೇ ಹೋಗಿದ್ದ ಕಡೆ ಊಟ ಸೆಟ್ ಆಗಲ್ಲ. ಸೊ ಅದಕ್ಕೆ ನಾವು ಜಾಸ್ತಿ ಹೊರಗಡೆ ಎಲ್ಲ ಕರ್ಕೊಂಡು ಹೋಗಲ್ಲ. ಬಟ್ ಅವ್ರಿಗೆ ಅಲ್ಲಿ ಇಲ್ಲಿ ಹೋಗೋದೆಲ್ಲ ಸ್ವಲ್ಪ ಇಷ್ಟ ಏನು ತಾತನಿಗೆ. ನೋಡಬೇಕು, ಒನ್ ಡೇ ಥರ ಹಿಂಗೆ ಹೋಗಿ ಹಿಂಗೆ ಬರ್ತೀವಿ ಅನ್ನೋ ಥರ ಇದ್ದರೆ ಕರ್ಕೊಂಡು ಹೋಗಬೇಕು. ಆಮೇಲೆ ತಾತ ಹೊರಟ್ಮೇಲೆ ನೆಕ್ಸ್ಟು ನನ್ನ ಅಡುಗೆ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇದನ್ನೆಲ್ಲ ಮಾಡಿ ತೆಗೆದು ಆಚೆ ಕಿಚನ್ ಚಿಕ್ಕದಾಗಿರೋ ಕಾರಣ ಬೇರೆ ಕಡೆ ಜೋಡ್ಸೋಕ್ಕಾಗಲ್ಲ, ಯಾಕಂದರೆ ಒಬ್ಬಟ್ಟು ಮಾಡಬೇಕಂದ್ರೆ ಕಿಚನಲ್ಲಿ ಜಾಸ್ತಿ ಜಾಗ ಬೇಕು. ಸೊ ಅದರಿಂದ ನಾನು ಅಡುಗೆ ಮಾಡಿಬಿಟ್ಟು ಒಂದು ಕಡೆ ಜಾಗ ಮಾಡಿಕೊಟ್ಮೇಲೆ ಅತ್ತೆ ಅವ್ರ ಪಾಡ್ಗೆ ಅವ್ರು ಒಬ್ಬಟ್ಟು ಮಾಡ್ಕೋತಾರೆ. ನೋ ಬಡೀಸ್ ಹೆಲ್ಪ್, ಯಾರ ಹೆಲ್ಪು ತೊಗೊಳ್ಳಲ್ಲ ಅವರು. ನನ್ನೂ ಕೂಡ ಕರೆಯಲ್ಲ, ನೀನು ಬಾ ಹೆಲ್ಪ್ ಮಾಡು ಅಂತ. ನಾನು ಅಡುಗೆ ಮಾಡಿ ಇಟ್ಬಿಟ್ಮೇಲೆ ನನ್ನ ಬಿಟ್ಬಿಡ್ತಾರೆ. ನನ್ನ ಪಾಡು ನಾನು ಹೆಂಗಾದರೂ ಇರ್ಬೋದು, ರೆಡಿ ಆಗು, ನೀನು ದೇವಸ್ಥಾನಕ್ಕೆ ಹೋಗು, ಮಧ್ಯಾಹ್ನವರೆಗೂ ಹೆಂಗಾದ್ರೂ ಇರು ಅಂತ ಬಿಟ್ಬಿಡ್ತಾರೆ. ನಾನು ಅಡುಗೆ ಮಾಡಿಟ್ಬಿಟ್ಟು ಊಟ ಮಾಡಿಬಿಟ್ಮೇಲೆ ನೀನು ಮಧ್ಯಾಹ್ನವರೆಗೂ ದೇವಸ್ಥಾನಕ್ಕೆ ಹೋಗೋದು, ಇಲ್ಲ ರೆಸ್ಟ್ ಮಾಡೋದು, ವೀಡಿಯೋಸ್ ಮಾಡ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಿರ್ತೀನಿ. ಒಬ್ಬಟ್ಟು ಅವ್ರು ಒಬ್ಬರೇ 1 kg ಆಗಲಿ, ಅರ್ಧ kg ಆಗಲಿ, 3/4 kg ಆಗಲಿ ಒಬ್ಬರೇ ತುಂಬ ಖುಷಿಯಿಂದ ಇಷ್ಟಪಟ್ಟು ಮಾಡ್ತಾರೆ. ಅವ್ರು ಅವಾಗಿಂದನೂ ಹಾಗೇನೆ.
ಸೊ ಇವಾಗ ಅಡುಗೆ ಎಲ್ಲ ಮುಗಿಸ್ಬಿಟ್ರೆ ನೆಕ್ಸ್ಟು ಏನೇನು ಹಬ್ಬದ ಅಡುಗೆ ಆಗಿದೆ ಅಂದ್ಬಿಟ್ಟು ನಾನು ನಿಮಗೆ ನೋಡಿಸ್ತೀನಿ. ಇವಾಗ ನೋಡಿ ನಮ್ಮ ಮನೆ ಹಬ್ಬದ ಅಡುಗೆನ ನೀವು ಏನು ಮಾಡ್ತೀರಾ ಯುಗಾದಿ ಹಬ್ಬದಲ್ಲಿ ಅಂತ ಕಮೆಂಟ್ ಮಾಡಿ. ಆದರೆ ನಿಮ್ಮ ಕೈಲಿ ಆದರೆ ಕಮೆಂಟ್ ಮಾಡಿ. ಫಸ್ಟು ಒಬ್ಬಟ್ಟು, ತುಪ್ಪ.
ಸ್ವಲ್ಪ ಹಾಕು, ಸಾಕು.
ಹ್ಞೂ, ನೋಡೋರು ಎಷ್ಟು ಬೇಕು?
ಸಾಕು ಸಾಕು.
ಕಾಳುಗೊಜ್ಜು. ಹ್ಞೂ.
ಹ್ಞೂ.
ಮಾವಿನಕಾಯಿ ಚಿತ್ರಾನ್ನ. ವೈಟ್ ರೈಸ್.
ಸಾಕು ಸಾಕು.
ಕೊಡು. ಆಹಾ, ರಸಂ ಕುಡಿ ಅಮ್ಮ. ತುಪ್ಪ ಅಪ್ಪ ತುಂಬ ಚೆನ್ನಾಗಿದೆ ಅಂತ. ಹ್ಞೂ, ಮೈಲ್ಡಾಗಿ ಚೆನ್ನಾಗಿದೆ ರಸಮು. ಒಬ್ಬಟ್ಟು.
ನೀನು ಹಂಗೆ ಹಾಕೊಂತೀನಿ.
ಹ್ಞೂ, ನಾನು ಹಾಕೋತೀನಮ್ಮ.
ಚೆನ್ನಾಗಿ.
ಒಬ್ಬಟ್ಟು. ಎಷ್ಟು ದೇವಸ್ಥಾನ ಇದೆ ನೋಡು. ವಿಘ್ನ ವಿನಾಯಕ, ಅಭಯ ಆಂಜನೇಯ, ಮಾತೆ ಛಾಯಾದೇವಿ, ಅಭಿಷೇಕ ಶನೇಶ್ವರ, ನಾಗದೇವತೆಗಳು ಹಾಗೂ ತಾರಾ ವೃಕ್ಷ. ಇಷ್ಟು ದೇವಸ್ಥಾನ ಇದೆ, ದೇವರುಗಳಿದ್ದಾವೆ. ಚೆನ್ನಾಗಿದೆಲ್ಲ ದೇವಸ್ಥಾನ. ಅಲ್ಲಿ ನೋಡಲ್ಲಿ ಕುಮಾರಸ್ವಾಮಿ ನೋಡಲ್ವಾ ಇದು? ಚಪ್ಪಲ್ ಅಲ್ಲ, ಒಳಗಡೆ ಬಿಡ್ಬೋದು ಅನ್ಸುತ್ತೆ.
ಹಾಲು ಬಿಡು.
ಅಲ್ಲಿ ಮುಗಿಸ್ಕೊಂಡು ಬಂದ್ರಿ ಇವಾಗ ಇಲ್ಲಿ.
ಇವಾಗ ಅಲ್ಲಿಂದ ಹೋಗಿ ಅಲ್ಲಿಂದ ಇಲ್ಲಿ ಅನ್ಸ್ದಂಗೆ.
ಚೆನ್ನಾಗಿದೆ. ಈ ಸಲ ಬೇರೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಕುಮಾರಸ್ವಾಮಿ ಗಾರ್ಡನ್ ಅಂತ. ಚೆನ್ನಾಗಿದೆ ಅಮ್ಮು ದೇವಸ್ಥಾನ ಹತ್ರ.
ನಮ್ ಜೆ ಮನೆ ಹತ್ರ ಇರೋದು.
ಪೀಸ್ಫುಲ್ ಆಗಿದೆ ಅಲ್ಲ, ಒಂಥರ ದೊಡ್ಡದಾಗಿದೆ ದೇವಸ್ಥಾನ.
ಇಲ್ಲಿ ಹೊಸೋಡು
ಪಾರ್ಕ್ ಮಧ್ಯದಲ್ಲಿ ದೇವಸ್ಥಾನ ತರ ಇದೆ. ನೋಡ್ತಾ ಇದೀವಿ ಅಲ್ಲಿ.
ಚುಚ್ತೈತೆ ಚುಚ್ತೈತಿ ನೋಡಿ. ಮಾಮ ಆಲ್ರೆಡಿ ಮುಂದೆ ಹೋಗ್ಬಿಟ್ಟವ್ರೆ.
ಚೆನ್ನಾಗಿದೆ. ಮಾಮ ಸ್ಪೀಡು.
ಇಕ್ಕ ನಾನು ನಡಿಲಿ ಓಪನ್. ಇದಕ್ಕೆಲ್ಲ ಹಂಗೆ ಬರುತ್ತೆ ಗಾಳಿ ಎಲ್ಲ ಕಡೆ ಹೊಡಿಯೋದು.
ಉದ್ಭವ ಕುಮಾರಸ್ವಾಮಿ ಸುಬ್ರಹ್ಮಣ್ಯ. ಅಲ್ಲಿ ಕುಮಾರಸ್ವಾಮಿ ಅನ್ಸುತ್ತೆ.
ಕುಮಾರ್ ಲೇಔಟ್, ಅದಕ್ಕೆ ಕುಮಾರಸ್ವಾಮಿ.
ಉಮಾಮಹೇಶ್ವರ ದೇವಸ್ಥಾನ, ಸ್ಕಂದ ಗಣಪತಿ.
ನಮ್ಮ ಮನೆ ಹತ್ರ ಇದೆಯಲ್ಲ ಉಮಾಶ್ವರಿ.
ಸೇಮ್ ಸೇಮ್ ಲಿಪ್ಸ್ಟಿಕ್ ಹಾಕೊಂಡ್ಬಿಟ್ಟಿದ್ದೀನಿ ಇವತ್ತು ಕಲರ್.
ಆಕ್ಚುಲಿ ನಾನು ರೆಡ್ ಹಾಕೊಂಡಿದ್ದೆ ಫಸ್ಟು. ಅದು ನೀರು ಕುಡಿಯಾಗೆಲ್ಲ ಅದು ಹೋಗ್ಬಿಡುತ್ತಂತ ರೆಡ್ ಕಲರ್ ಹಾಕಿ ಪಿಂಕ್ ಕಲರ್ ಹಾಕಿ.
ಇಲ್ಲ, ಹಬ್ಬದ ದಿನ ಮಾಡಲ್ಲ, ಬಟ್ ಇವರೆಲ್ಲ ಏನೋ ಮಾಡಿದ್ದಾರೆ.
ಅದಕ್ಕೆ ನಾನು ಪಿಂಕ್ ರೆಡ್ ಹಾಕಿದೆ.
ಬೇಡ ಬಸ್.
ನೆಕ್ಸ್ಟ್ ಇಲ್ಲಿಂದ
ಹಬ್ಬದ ದಿನ ಎಲ್ಲರೂ ಬರ್ತಾರೆ. ಹೋಗು ಹೋಗು ಇವಾಗ.
ಬೆಳಿಗ್ಗೆ ಬಂದು ಟೈಮ್.
ಅಲ್ಲ, ಏನಪ್ಪ ಇದು?
ಮತ್ತೆ ಬೇಜಾರು ಮಾಡ್ಕೊಂಡ್ಬೇಡ.
ಎಂತಕ್ಕೆ?
ಯೂಟ್ಯೂಬ್ಗೆ ಹಾಕ್ತಿತ್ತಾನೆ.
ಹ್ಞೂ.
ನಾನು ಬ್ಯಾಕ್ ಪ್ರಿಂಟ್ ಬ್ಯಾಕ್ ಪ್ರಿಂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
It's okay. ಇದು ನೋಡಿ ಹೆಂಗಿದೆ. ನಾನು ಒಡೆ ಬೇಡ ಅಂದೆ, ಕೊಡಲ್ಲ. ಹೋಗಮ್ಮ, ನಮ್ಮ ಮನೇಲಿ ಮಾಡಿದ್ದೀವಿ.
ಹಂಗೆ ಕೊಡುತ್ತ ಬೇಡ.
ತಟ್ಟೆ ಕೊಟ್ಬಿಟ್ರೆ ನಂಗೆ.
ಉದ್ದಿನ ಬೇಡ, ಒಂದು ಕೊಡು ಕೊಡು.
ಏನೇನು ಮಾಡಿದ್ರಿ ಸ್ಪೆಷಲ್ಲು?
ಉದ್ದಿನ ವಡೆ.
ಹೌದು, ಅವಳು ಎತ್ಕೊಂಡ ಅಲ್ಲಿ ಇನ್ನೂ ಇತ್ತು.
ನೀವೇ ಮಾಡಿದ್ದ, ಅಂಕಲ್ ಮಾಡಿದ್ದ?
ಫಸ್ಟ್ ನಾನು ನೋಡಿದ್ರೆ ಅದಕ್ಕೆ.
ನಿಮ್ಗೆ ಬೇಕಮ್ಮ?
ಕೇಳು ತಾತ. ಫಸ್ಟ್ ನಾನ್ ತಾನೇ ಎತ್ಕೊಂಡಿದ್ದೆ ಅದನ್ನ.
ಏನು?
ನನಗೆ ಗೊತ್ತಿಲ್ಲ ಅದು ನನಗೆ ಬೇಕು ಪೆನ್ನು.
ಏನು ಏನು? ಯಾರ್ದು ಅಲ್ಲ, ಅದು ನನಗೆ ತಾತ ತಗೊಂಡ್ಬಂದು ಕೊಟ್ಟಿರೋದು ಮನೇಲಿ ನಿಂತರ ಬರೆಯೋಕೆ ಅಂತ. ಕೊಡಿಲಿ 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 ಅಪ್ಪ, ಯಾರಿಗೂ ಬೇಡ ಹೇಳಪ್ಪ ಐತಿಕಂತ. ನೋಡಿ, ನಮ್ಮ ರಾಯೇಶ್ವರಮ್ಮ ಮಿಣಿ ಮಿಣಿ ಅಂತ ಮಿಂಚ್ತವ್ರೆ.
ಸರಿ, ಎತ್ಕೊಂಡು ನೀನು.
ರಾಯೇಶ್ವರಮ್ಮ ಸೀರೆ ಚೆನ್ನಾಗೈತೆ ರಾಯೇಶ್ವರಮ್ಮ. ನಾಚಿಕೆ ಆಗೋಯ್ತು ಅಮ್ಮ. ಹಂಗೆ ರಾಯೇಶ್ವರಮ್ಮ ನೋಡಿ ಅಮ್ಮ, ಇವಾಗ ಹಂಗೆ ರಾಯೇಶ್ವರಮ್ಮ ನೋಡಿ.
ದಿಂಬು ಯಾರು ಇಟ್ಕೊಂಡಿದ್ರು?
ರಾಯೇಶ್ವರಮ್ಮ, ಒಂದು ನಿಮಿಷ ಇಲ್ಲಿ ಫೋಟೋ ಹೊಡ್ಕೋತೀನಿ ನೀಟಾಗಿ.
ಆಕ್ಷನ್.
Action, start camera.
Clean ಆಯ್ತಾ?
ಮಾಡಿ.
ನೀಟಾಗಿದ್ದೀರಾ? ಸರಿ, ಹೊಡಿಲಾ ಸ್ವಲ್ಪ?
ಹಾಂ, ಬೈಲಿ.
ಅಲ್ಲ
ಈ
ಅಲ್ ರೈಶ್ ಅಪ್ಪ, ಲಕ್ಸಪ್ಪ ಸ್ವಲ್ಪ, ಅಪ್ಪ ನಗ್ಸಪ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಚೆನ್ನಾಗೈತೆ ಸೀರೆ. ಹಿಂಗೆ ಸೀರೆ ಸ್ವಲ್ಪ ಅಗಲ ಮಾಡಿ, ಬಾರ್ಡ್ರೆಲ್ಲ ಕಾಣಿಸ್ಲಿ, ಹಿಂದೆ ಸರ್ಗೆಲ್ಲ ಗ್ರ್ಯಾಂಡ್ ಆಗೈತೆ. ಅದೆಲ್ಲ ಕಾಣಬೇಕು. ಓಮ್ ರೆಡ್ಡಿ, ಸೂಪರ್ ಓಮ್ ರೆಡ್ಡಿ. ಆಯ್ತು, ಹೊಡೆದು. ನೀನು ಎಷ್ಟು ಪೋಸ್ ಕೊಡ್ತೀಯ? ಫೋಟೋ ಹೊಡೆದು ಆಯ್ತು. ಅಂಕಲ್ ಚೆನ್ನಾಗೈತೆ ಅಂದ್ರ ರಾಜೇಶ್ರಮ್ಮ? ಅಯ್ಯಮ್ಮ, ನಾಚಿಕೆ ಮೇಲೆ ನಾಚಿಕೆ. ಯಾಕೆ ರಾಜೇಶ್ರಮ್ಮ ನಾಚಿಕೆ? ಚೆನ್ನಾಗೈತೆ ಅಂದ್ರೆ ಇಲ್ಲ ಅಂದ್ರ? ಇಲ್ಲ ಏನಂದ್ರು? ಪಪ್ಪಿ ಕೊಟ್ರಾ? ಹೇಳಮ್ಮ, ನೋಡಲ್ಲಿ. ರಾಜೇಶ್ರಮ್ಮ, ಅಂಕಲು ಪೂಜೆಗೆ ಹೂವು ತಗೊಬಂದಿದ್ರಾ? ರಾಜೇಶ್ರಮ್ಮ, ಅಂಕಲ್ ಅಂಟದಿಲ್ಲ, ಏನು ಅಂಟದಿದ್ರಿ ರಾಜೇಶ್ರಮ್ಮ? ಪ್ಲೀಸ್ ರಾಜೇಶ್ರಮ್ಮ, ಪ್ಲೀಸ್ ಚಪ್ಪಮ್ಮ, ಹೇಳು ಚಪ್ಪಮ್ಮ, ಏನು ಅಂಟಂದಿದ್ರು ನೋಡು.
ಅಯ್ಯಮ್ಮ,
ನಮ್ಮ ಮನೇಲಿ ಬರೀ ಬಾಳೆಹಣ್ಣು ಬಿಟ್ರೆ ಏನು ಇಕ್ಕಿಲ್ಲ. ನಿಮ್ಮ ಮನೇಲಿ ಏನ್?
ನಮ್ಮ ಮನೇಲಿ ಬಾಳೆಹಣ್ಣು, ಆಪಿಳಿ, ಆಮೇಲೆ
ಆಮೇಲೆ
ಬಾಮನೆ
ಸಪೋಟ.
ಏನ?
ಸಪೋಟ.
ಖಾಲಿ ಇಲ್ಲೇ ಇಟ್ಕೊ.
ಹಾ,
ಆಮೇಲೆ ದಾಳಂಬ್ರಿ.
ದಾಳಂಬ್ರಿ. ಹ್ಞೂ, ದಾಳಂಬ್ರಿ.
ದಾಳಂಬ್ರಿ.
ಆಮೇಲೆ ಸಾತ್ಗುಣಿ.
ಆಮೇಲೆ ಸಾತ್ಕೊಡಿ. ಸಾತ್ಕೊಡಿ.
ಅಮಿತ್, ಸಾತ್ಕೊಂಡಿನ ಫ್ರೂಟ್ ಯಾವುದು?
ಸಾತ್ಕೊಡಿ ಹಣ್ಣು ಈ ಪಾಟಿ ಬರ್ತದಲ್ಲ ಅದೇನು?
ಯಾವ್ದು ಅಮಿತ್ ಸಾತ್ಗೋಣಿ ಅಂದ್ರೆ? ಇಂಗ್ಲೀಷ್ನಲ್ಲ ಹಿಂದಿನ?
ದಾಳಂಬರಿ, ದಾಳಂಬರಿ ಹಣ್ಣು.
ದಾಳಂಬ್ರಿ, ಓಕೆ.
ಆಮೇಲೆ ಒಂದೊಂದು ಆರೆಂಜಿ.
ಆರೆಂಜಿ, ಆಮೇಲೆ
ಆಮೇಲೆ ಇಷ್ಟು ದಪ್ಪ ಬರ್ತದೆ, ಏನು ಅದು ಮಾಚಿಮ್ಮ ಏನು ಅನ್ನೋದು?
ಆಯ್ತು, ಬಾಳೆಹಣ್ಣು ಆಯ್ತು, ಆಮೇಲೆ ದರ ಏನು?
ದಿರಾಸಿ. ದಿರಾಸಿ ಹಣ್ಣು ಗೊತ್ತಿಲ್ವಾ? ದಿರಾಸಿ ಹಣ್ಣು.
ದ್ರಾಕ್ಷಿ ದ್ರಾಕ್ಷಿ.
ದಿರಾಸಿ ಹಣ್ಣು.
ಆಯ್ತು, ಬಾಳೆಹಣ್ಣು ಆಯ್ತು, ಆಮೇಲೆ ದರ ಏನು?
ದಿರಾಸಿ. ದಿರಾಸಿ ಹಣ್ಣು ಗೊತ್ತಿಲ್ವಾ? ದಿರಾಸಿ ಹಣ್ಣು.
ದ್ರಾಕ್ಷಿ ದ್ರಾಕ್ಷಿ.
ದಿರಾಸಿ ಹಣ್ಣು.
ಏನ?
ದಿರಾಸಿ ಹಣ್ಣು.
ದ್ರಾಸಿ,
ದ್ರಾಕ್ಷಿ
ಹಾ.
ದ್ರಾಸಿ.
ದ್ರಾಕ್ಷಿ.
ಹ್ಞೂ, ದ್ರಾಸಿ ಹಣ್ಣು. ಆಮೇಲೆ
ಆಮೇಲೆ ಆರೆಂಜಿ.
ಯಾಕೆ ಕೊಟ್ಟಿದ್ದೀಯ?
ಆರೆಂಜಿ ಹೇಳ್ದೆ.
ಮಾರ್ಕೆಟ್ ಅಲ್ಲಿ ಬರ್ತಡೆಗೆ.
ಆಮೇಲೆ ಇನ್ನೊಂದು ಹಣ್ಣು ಏನು? ದಾಳಂಬರಿಯ?
ದಾಳಂಬ್ರಿನೂ ಹೇಳ್ದೆ.
ಇನ್ನೊಂದು ಹಣ್ಣು.
ಒಂದೊಂದು ಹಣ್ಣು ಅಂದ್ರೆ ಯಾವ್ದು ಇನ್ನೊಂದು ಹಣ್ಣು?
Apple apple.
ಆಪಲೆ.
ಏನ?
ಆಪಲ್.
ಆಪಲು. ಆಮೇಲೆ
ಆಮೇಲೆ ಆರೆಂಜಿ, ಒಂದೊಂದು ದೊಡ್ಡದು.
ದೊಡ್ಡ
Pineapple pineapple.
ಹೌದಾ?
ಇಲ್ಲ, ಇಷ್ಟು ದಪ್ಪ ಐತಿ ಯಾರದು?
ಇಷ್ಟಪ್ಪ ಇರೋದಂದ್ರೆ ಯಾವ್ದು?
ಆರೆಂಜ್ ಕಲರ್ ಇಷ್ಟು ದಪ್ಪ ಬರಲ್ಲ ಅದು ಹಣ್ಣು ಒಂದೊಂದು.
ಮೂಸಂಬಿ.
ಹಾ, ಅದು ಕೇಳ ಅವನೇ.
ಏನು? ನೀನ್ ಹೇಳ್ ರೇಷ್ಮಾ, ನೀನ್ ಹೇಳ್ ರೇಷ್ಮಾ.
ಅವನೇ.
ಬೇಡ ಬೇಡ ಬೇಡ
ಬಾಯ್ ಬಾಯ್.
ಬೇಡ.
ಸುಮ್ಮನೆ ಮುಟ್ಸು.
ನಿನ್ನ ಮಾಡಕ್ ಬಾ ಈ ಕಡೆ ಬಾ.
ಹೆದರ್ಕೊಳ್ಳ ಸುಮ್ಮನೆ.
ಹಾಂ, ನಾವು ಸಾಯಂಕಾಲ ಕರ್ಕೊಳ್ತೀವಿ.
ಬರ್ತೀನಿ ಬರ್ತೀನಿ.
ಹಾಂ.
ಹ್ಞೂ, ಸರಿ ಅಣ್ಣ.
ಬಾ, ಬರ್ತೀನಿ.
ಹಾಂ, ಬಾಯ್.
ಟಾಟಾ.
ಏ, ಅವಳಿಗೆ ಬರೀ 100 100 ಹೇಳಿದವನು.
ಏ ಬಾ, ನಾನು ಕೊಡ್ತೀನಿ.
ನಾನು ಕೊಡ್ತೀನಿ ಹೋಗು. ಕ್ಯಾನ್ಸಲ್ ಪುಟ್ಟೆ, ಅವರಿಬ್ಬರಿಗೂ ಕ್ಯಾನ್ಸಲ್ ಕೊಡ್ತೀನಿ ಬಿಡು. ನಿಂದೆ 500 ರೂಪಾಯಿ ಅದು. 500 ರೂಪಾಯಿ ನಿಂದೆ ಅದು.
ಅದೇ ನಾಳೆ ನೀವು ಹೋಗೋದು.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಡ್ರೆಸ್ನ ನಾನು ಮೀಶೋಲ್ಲಿ ತೊಗೊಂಡಿದ್ದು. ಸೈಜ್ ನಾನು ಕರೆಕ್ಟಾಗಿ ಆಗುತ್ತೆ ನನಗೆ ಮೀಡಿಯಮ್ಮು, ಬಟ್ ಆದರೆ ಶಿಂಕ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಲಾರ್ಜ್ ತೊಗೊಂಡೆ. ಆದರೆ ಇದು ಶಿಂಕ್ ಆಗಲ್ಲ. ನೀವೇನು ಸೈಜ್ ಇದ್ದರೂ ಅದೇ ಸೈಜ್ ತೊಗೊಳ್ಳಿ. ನಾನು ಲಾರ್ಜ್ ತೊಗೊಂಡಿದ್ದಕ್ಕೆ ಸ್ವಲ್ಪ ಇಲ್ಲಿ ಶೋಲ್ಡರ್ ದೊಡ್ಡದಾಗಿ ಆಗ್ತಾಯಿದೆ. ಮತ್ತು ಡ್ರೆಸ್ಸು ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ರೂ ಕೂಡ ಅಷ್ಟು ಫಿಟ್ಟಿಂಗ್ ಥರ ಅನ್ನಿಸ್ತಿಲ್ಲ. ಸೊ ಆದಷ್ಟು ನಿಮ್ಮ ಸೈಜ್ ತೊಗೊಳ್ಳಿ. ನಾನು ಮೀಡಿಯಮ್ ತೊಗೊಂಡಿದ್ರೆ ಆಗ್ತಾಯಿತ್ತು, ನಾನು ಲಾರ್ಜ್ ತೊಗೊಂಬಿಟ್ಟೆ. ಈ ಥರ ಎಲ್ಲ ಯಾಕಂದರೆ ಮೀಡಿಯಮ್ ತೊಗೊಂಡು ಕೆಲವೊಂದು ಡ್ರೆಸ್ಸಸ್ ಟೈಟಾಗಿ ಹೋಗುತ್ತೆ ನೀರು ಹಾಕಿದ ತಕ್ಷಣ. ಅದರಿಂದ ಪ್ಲ್ಯಾನ್ ಮಾಡಂಗೆ ಮಾಡಿದೆ. ಆಮೇಲೆ ಚೇಂಜ್ ಮಾಡ್ಬೋದಿತ್ತು, because ಹಬ್ಬಕ್ಕೆ ಮುಂಚೆನೇ ನಾನು ತೊಗೊಂಡಿದ್ದಿದ್ದು. ಬಟ್ ಯಾಕೋ ಗೊತ್ತಿಲ್ಲ, ನಾನು ಚೇಂಜ್ ಮಾಡಿಲ್ಲ. ಸೊ ಇಷ್ಟೇ ಇವತ್ತಿನ ವ್ಲಾಗು. ಸೊ ಹಬ್ಬದಲ್ಲಿ ನಾನು ಏನೂ ಹೇಳೋಕ್ಕಾಗಿಲ್ಲ. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಈ ವ್ಲಾಗ್ ಮುಖಾಂತರ ಹೇಳ್ತೀನಿ. ಬಟ್ ಏನೋ ಲೇಟ್ ಆಗಿದೆ ಅಂತ. ಎಲ್ಲರೂ ಬೇವು ಬೆಲ್ಲ ತಿನ್ನಿ, ಎಲ್ಲರ ಬಾಳಲ್ಲೂ ಸಿಹಿ ಕಹಿ ಎರಡೂ ಸಮನಾಗಿರಲಿ, ಸ್ವಲ್ಪ ಸ್ವೀಟ್ ಜಾಸ್ತಿನೇ ಇರಲಿ ಅಂತ ಕೇಳ್ಕೊತೀನಿ. So bye bye, thank you.